ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕ್. ನಾನು ನಿಮಗೆ ತಿಂಗಳ ಉರುಳಿ ನಾಟಿ ಮಾಡಿದ್ದೆ, ಅದ್ರ ಬಗ್ಗೆ ಒಂದು ಎರಡು ದಿವಸದ ಹಿಂದೆ, ಒಂದು ಮೂರು ದಿನ ಹಿಂದೆ ವಿಡಿಯೋ ಮಾಡಿ ಹಾಕಿದ್ದೆ ಸ್ನೇಹಿತರೆ. ಮೊಳಕೆ ಆಗಿತ್ತು, ಏನಂದರೆ ಪೂರ್ತಿ ಮೊಳಕೆ ಆಗಿರಲಿಲ್ಲ, ಒಂದು ಸೆವೆಂಟಿ ಫೈವ್ ಪರ್ಸೆಂಟು ಮೊಳಕೆ ಆಗಿತ್ತು. ಆಮೇಲೆ ಸಣ್ಣಕ್ಕಿತ್ತು ಗಿಡ, ಕಾಣ್ತಾರಲ್ಲ ಮೊಬೈಲಿಗೆ. ಆ ಕಾರಣದಿಂದ ಒಂದು ನಾಲ್ಕು ದಿವಸ ಆದಮೇಲೆ ಈಗ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸಮೃದ್ಧಿಯಾಗಿ ಮೊಳಕೆ ಆಗಿತ್ತೆ. ನಾನೇನು ಬೀಜ ಬಿತ್ತನೆ ಮಾಡಿದ್ದೆ, ಬಿತ್ತನೆ ಮಾಡಿದ್ದ ನೈಂಟಿ ಫೈವ್ ಪರ್ಸೆಂಟು ಎಲ್ಲ ಬೀಜಗಳು ಮೊಳಕೆ ಆಗಿದ್ದಾವೆ ಸ್ನೇಹಿತರೆ. ನೋಡಿರಿ, ಸಾಲೇರ್ ಕಾಣ್ತೈತೆ ಸ್ನೇಹಿತರೆ. ನಾವು ಯಾವತ್ತು ಭೂಮಿಯಲ್ಲಿರೋ ತೇವಾಂಶ ಫಸ್ಟು ಕಾಪಾಡಿಕೊಳ್ಳಬೇಕು. ತೇವಾಂಶ ಕರೆಕ್ಟಾಗಿ ಕಾಪಾಡಿಕೊಂಡ್ರೆ ನಾವು ಬಿತ್ತನೆ ಬೀಜ ಇದೇವಲ್ಲ, ಪೂರ್ತಿ ಮೊಳಕೆ ಆಗುತ್ತದೆ. ನೋಡಿರಿ, ನಂದು ನೈಂಟಿ ಫೈವ್ ಪರ್ಸೆಂಟ್ ಮೊಳಕೆ ಆಗಿತ್ತೆ. ಸಾಲೇರ್ ಕಾಣ್ತೈತೆ ನೋಡಿರಿ. ಮೊನ್ನೆ ನಾಲ್ಕು ದಿವಸದಾಗೆ ವಿಡಿಯೋ ಮಾಡಿದ್ದೆ, ಅಂದರೆ ಬಟ್ಟು ಗಿಡ ಸಣ್ಣಕ್ಕಿದ್ದು, ಸಣ್ಣಕ್ಕಿರೋ ಕಾರಣದಿಂದ ಮೊಬೈಲಾಗ ಅಷ್ಟು ಕ್ಲಿಯರಾಗಿ ಕಾಣ್ತಿರ್ಲಿಲ್ಲ. ಈಗ ನಾಲ್ಕು ದಿವ್ಸಕ್ಕೆ ನೋಡ್ರಿ ಎಷ್ಟು ದೊಡ್ಡವಾಗಿದ್ದಾವೆ, ಎಲ್ಲ ಸಾಲೇರ್ ಕಾಣ್ತೈತೆ ಸ್ನೇಹಿತರೆ ನೋಡ್ರಿ. ಈಗ ನಮ್ಮದು ನೆಕ್ಸ್ಟ್ ಕೆಲಸ ಏನೆಂದರೆ, ಈಗ ನೆಕ್ಸ್ಟು ಕಳೆ ಕಂಟ್ರೋಲ್ ಮಾಡಬೇಕು. ಈಗ ಮೇಯ್ನ್ ಇರೋದೇ ಈಗ ಇಂಪಾರ್ಟೆಂಟು ಕಳೆ ಕಂಟ್ರೋಲ್ ಮಾಡಬೇಕು. ಬಿತ್ತನೆ ಮಾಡಿ ಒಂದು ಇಪ್ಪತ್ತು ದಿನ ಮೇಲ್ಪಟ್ಟು ಕಳೆ ಕಂಟ್ರೋಲ್ ಮಾಡಬೇಕು. ಅದಕ್ಕೆ ಮೂರು ಥರ ಐತೆ. ಇದಕ್ಕೆ ತಿಂಗಳ ಉರುಳಿಗೆ ಕಳೆನಾಶಕ ಔಷಧಿನೂ ಸಹ ಕಂಡಿಡ್ತಾರೆ, ಒಳಗೆ ಕಳೆನಾಶಕ ಕಂಟ್ರೋಲ್ ಮಾಡೋ ಔಷಧಿನೂ ಕಂಡಿಡ್ತಾರೆ. ನೀವೇನಾದರೂ ಹತ್ತು ಕುಂಟೆ ಹೊಡೆದು ಕಳೆ ಕಂಟ್ರೋಲ್ ಮಾಡ್ತೀರಂದರೆ ಹತ್ತು ಕುಂಟೆನೂ ಹೊಡೆದು ಕಳೆ ಕಂಟ್ರೋಲ್ ಮಾಡಿರಿ. ಇಲ್ಲ ಜನಗಳ್ತವ ಕೈಯಲ್ಲಿ ಕೀಳಿಸ್ತೀವಿ, ಕೀಳಿಸಿ ಕಳೆ ಕಳೆ ಕಂಟ್ರೋಲ್ ಮಾಡ್ತೀರಿ ಅಂದರೆ ಕಂಟ್ರೋಲ್ ಮಾಡಿರಿ. ಒಟ್ಟು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದೊಳಗೆ ಈ ಕೆಲಸ ನೀವು ಮುಗಿಸ್ಬೇಕು. ನೋಡ, ನಾನೀಗ ಮೊಳಕೆ ಆಗಿ ಇವತ್ತಿಗೆ ಹತ್ತು ದಿವಸ ಆಗಿತ್ತೆ, ಇನ್ನೊಂದು ಹದಿನೈದು ದಿವಸದೊಳಗೆ ಆ ಥರ ಕಳೆ ಕಂಟ್ರೋಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ನೋಡಿರಿ ಗೆಳೆಯರೇ. ಇನ್ನೊಂದು ಏನು ಗೊತ್ತಾ, ಇದರಿಂದ ಅಡಿಕೆ ಗಿಡಗಳು ಚೆನ್ನಾಗ್ತವೆ. ಆ ಕಾರಣದಿಂದಲೇ ನಾನು ಈ ತರಕಾರಿಯನ್ನು ಬಿತ್ತನೆ ಮಾಡಿರೋದು. ಆ್ಯಕ್ಚುಲಿ ನಾನು ಒಂದು ಕಡೆಯಿಂದ ನೀರು ಹಾಯಿಸಿರೋದು, ಕಡಿಮೆ ನೀರಿರೋದು ಯಾವುದೇ ಕಾರಣಕ್ಕೂ ಒಂದು ಕಡೆಯಿಂದ ನೀರು ಹಾಯಿಸ್ಬೇಡ್ರಿ. ಅದಕ್ಕಿಂತಲೇ ಡ್ರಿಪ್ಪು ಸಿಗ್ತವೆ, ಡ್ರಿಪ್ ಮಾಡಿ ನೀರು ಹಾಯಿಸ್ರಿ, ಇಲ್ಲ ಜೆಟ್ಟಿಟ್ಟು ನೀರು ಹಾಯಿಸ್ರಿ. ನಾನು ಆ್ಯಕ್ಚುಲಿ ಅಡಿಕೆ ಗಿಡಕ್ಕೆ ಡ್ರಿಪ್ ಮಾಡಿದ್ನಲ್ಲ, ಆ ಕಾರಣದಿಂದ ಈಗ ಹೊಸ್ದಾಗೆ ಮಾಡೋ ಅವಶ್ಯಕತೆ ಏನು ಇರಲಿಲ್ಲ. ಆ ಕಾರಣದಿಂದ ಸ್ವಲ್ಪ ಟೈಮ್ ಇತ್ತಲ್ಲ, ಹಂಗಾಗಿ ನಾನು ಏನು ಮಾಡಿದೆ, ಒಂದು ಕಡೆಯಿಂದ ನೀರು ಹಾಯಿಸಿದ್ದೀನಿ. ನೀವು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಡ್ರಿಪ್ ಮಾಡಿ ಹಾಕಿದ್ರು ಒಳ್ಳೆಯದು. ಯಾಕೆಂದರೆ ನಿಮಗೆ ಟೈಮು ಕೆಲಸ ಎಲ್ಲ ಉಳೀತೈತಿ. ಇದೇನಾಯ್ತು ಅಂದರೆ ನೀರು ಹಾಯಿಸ್ಬೇಕಲ್ಲ ಒಂದು ಕಡೆಯಿಂದ ಒಂದು ವಾರಗಟ್ಟಲೆ ಟೈಮ್ ತೆಗೆದುಕೊಳ್ಳುತ್ತದೆ. ಆಮೇಲೆ ನೀರು ಜಾಸ್ತಿ ಬೇಕಾಗುತ್ತದೆ. ಡ್ರಿಪ್ ಇದ್ಬಿಟ್ರೆ ಬರೀ ಒಂದೊಂದು ಗಂಟೆ ಡ್ರಿಪ್ಪ ನೀರು ಬಿಟ್ಟರೆ ಸಾಕು.
ಮೊಳಕೆ ಆಗಿ ಹತ್ತು ದಿವಸ ಆದಮೇಲೆ ವೀಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಗಿಡಗಳು ಈ ಸುಮಾರಕ್ಕೆ ಇದ್ದಾವೆ, ಈ ಲೆಕ್ಕಕ್ಕೆ ಇದ್ದಾವೆ. ಆಮೇಲೆ ಇನ್ನೊಂದು ಹತ್ತು ದಿವಸ ಬಿಟ್ಟ ಮೇಲೆ ಒಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಹತ್ತು ದಿವಸನೂ ಟೈಮ್ ತೆಗೆನೋ ತೆಗೆದುಕೊಳ್ಳಲ್ಲ. ಇನ್ನೊಂದು ಐದು ದಿವಸ ಬಿಟ್ಟ ಮೇಲೆ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಅಷ್ಟರೊಳಗೆ ಗಿಡಗಳು ಯಾವ ರೀತಿ ಬೆಳೀತೈತೆ ಸ್ನೇಹಿತರೆ. ಇದು ತಿಂಗಳ ಉರುಳಿನದೇ ಕೇವಲ ಒಂದು ತಿಂಗಳೊಳಗೆ ಕಟಾವು ಮುಗ್ದೋಗುತ್ತೆ ಸ್ನೇಹಿತರೆ. ಅದಕ್ಕೆ ಇದನ್ನು ತಿಂಗಳ ಉರುಳಿ ಅಂತಾರೆ. ಆಮೇಲೆ ಬೇಗ ಬರುತ್ತದೆ ಇದು, ಲೇಟ್ ಮಾಡಲ್ಲ. ಆ ಕಾರಣದಿಂದ ಇದನ್ನು ಕಡಿಮೆ ಎಲ್ಲ ಕಡೆಗೂ ಬಿತ್ತನೆ ಮಾಡಲ್ಲ ಸ್ನೇಹಿತರೆ. ಕೆಲವು ಭಾಗದಲ್ಲಿ ಮಾತ್ರ ಇದನ್ನು ಜಾಸ್ತಿ ಬಿತ್ತನೆ ಮಾಡೋದು. ಇಲ್ಲಿ ನಮ್ಮ ಭಾಗದಲ್ಲಿ ಒಂದು ಸ್ವಲ್ಪ ಇದನ್ನು ಬೆಳೀತಾರೆ. ಆ ಕಾರಣದಿಂದ ನಾನೊಂಚೂರು ಅಡಿಕೆ ಗಿಡ ಚೆನ್ನಾಗಲಿ ಅಂತ ಅಡಿಕೆ ಗಿಡದೊಳಗೆ ಹಾಕಿದ್ದೀನಿ. ನೋಡಿರಿ, ಎಲ್ಲ ಮೊಳಕೆ ಆಗೈತಿ, ಸಮೃದ್ಧಿಯಾಗಿ ಮೊಳಕೆ ಆಗೈತೆ ಸ್ನೇಹಿತರೆ. ಈಗ ಇದನ್ನು ಮೇಂಟೈನ್ ಮಾಡೋದು ಈಗಿರೋದು.